ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನಗೆ ಅರ್ಥ ಆಗದೇ ಇರೋದೇನಂತಂದರೆ, ನರೇಂದ್ರ ಮೋದಿ ಅವರಿಗೆ ಈ ರೀತಿಯ ಹೊಸ ಐಡಿಯಾಗಳು ಹೇಗೆ ಸೃಜಿಸ್ತಾವೆ ಅಂತ. ಇತ್ತೀಚೆಗೆ ತಾನೇ ಇದ್ದಕ್ಕಿದ್ದ ಹಾಗೆ ಏಳು ತಂಡಗಳಲ್ಲಿ ಮೂವತ್ತ್ಮೂರು ದೇಶಗಳಿಗೆ ವಿಪಕ್ಷದ ಸದಸ್ಯರನ್ನು ಪ್ರವಾಸಕ್ಕೆ ಕಳಿಸ್ತಾರೆ. ಭಾರತದ ಆಪರೇಷನ್ ಸಿಂಧೂರ್ನ ಯಶಸ್ಸನ್ನು ಎಲ್ಲ ಕಡೆ ಬಿತ್ತಿ ಬನ್ನಿ ಅಂತ ಕಳಿಸ್ತಾರೆ. ಅದಾದ ಮೇಲೆ ಅದೇ ವಿಪಕ್ಷದ ಸದಸ್ಯರ ಜೊತೆ ಭೋಜನ ಕೂಟದಲ್ಲಿ ಪಾಲ್ಗೊಳ್ತಾರೆ. ಹೋಗಿ ಬಂದಂಥ ವಿಪಕ್ಷದ ಸದಸ್ಯರು ನರೇಂದ್ರ ಮೋದಿ ಅವರಿಗೆ ನೆನಪಿನ ಕಾಣಿಕೆಗಳನ್ನು ತೆಗೆದುಕೊಂಡು ಬಂದಿರ್ತಾರೆ. ಯಾರೋ ಶಾಲ್ ತಂದಿರ್ತಾರೆ, ಯಾರೋ ಮತ್ತೆ ಯಾವುದೋ ಒಂದು ಸ್ಮರಣಿಕೆಯನ್ನು ತಂದಿರ್ತಾರೆ. ಎಲ್ಲರೂ ಯಾವ ರೀತಿ ಹರಡ್ತಾರೆ ಅಂದರೆ, ಇವರು ವಿಪಕ್ಷದವರು ಆಡಳಿತ ಪಕ್ಷದವರು ಅಂತ ವ್ಯತ್ಯಾಸ ಇಲ್ಲದ ಹಾಗೆ, ಭೇದ ಇಲ್ಲದ ಹಾಗೆ ಎಲ್ಲರೂ ಒಗ್ಗಟ್ಟಿನಲ್ಲಿ ಈ ದೇಶವನ್ನು ಮುನ್ನಡೆಸುವ ರೀತಿಯಲ್ಲಿ ಅವರ ನಡೆ ಇರುತ್ತೆ. ಹಿಂದೆ ನರಸಿಂಹರಾವ್ ಸರ್ಕಾರದಲ್ಲಿ ಕೂಡ ಒಂದ್ಸಲ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಪಾಕಿಸ್ತಾನಕ್ಕೆ ಮಾತುಕತೆ ಕಳಿಸಿದರು. ಒಬ್ಬ ಸದಸ್ಯರನ್ನು ಮಾತ್ರ ಆ ಸಂದರ್ಭದಲ್ಲಿ ಕಳಿಸಿದ್ದು ನನಗೆ ಗೊತ್ತಿರೋ ಹಾಗೆ. ಈ ರೀತಿ ವಿಪಕ್ಷದ ಎಲ್ಲ ಪಕ್ಷದ ಆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ತಂಡೋಪತಂಡವಾಗಿ ಕಳಿಸಿದ್ದು ತೀರಾ ಅಪರೂಪ. ಈಗ ಅದರ ಮುಂದುವರಿದ ಭಾಗವನ್ನು ನರೇಂದ್ರ ಮೋದಿ ಕಲ್ಪಿಸಿಕೊಂಡಿದ್ದಾರೆ. ಅದನ್ನು ಸಾಕಾರಗೊಳಿಸುವಂಥ ಒಂದು ಸಂಕಲ್ಪ ಮಾಡಿದ್ದಾರೆ. ಏನದು? ParliamentaryFriendshipGroup ಅಂತೆ. ಅಂದರೆ ಏನಿದು ParliamentaryFriendshipGroup ಅಂದರೆ ಏನಂದರೆ, ಯಾರು ಸಂಸತ್ ಸದಸ್ಯರಾಗಿರ್ತಾರೋ ಆ ಸದಸ್ಯರು ಅವರನ್ನು ಆಯ್ಕೆ ಮಾಡಿ ಒಂದು ತಂಡವನ್ನಾಗಿಸಿ, ಆ ತಂಡ ಸರ್ಕಾರದ ಪರವಾಗಿ ಕೌಂಟರ್ ಪಾರ್ಟ್ನರ್ ಅಂದರೆ ವಿದೇಶಗಳ ಜೊತೆ ಸಮನ್ವಯವನ್ನು ನಡೆಸುವುದು, ಭಾರತದಲ್ಲಿ ಕೇಂದ್ರ ಸರ್ಕಾರ ಮಾಡುವ ಯೋಜನೆಗೆ ಪೂರಕವಾಗಿ ಇವರು ಕೆಲಸ ಮಾಡೋದು. ತುಂಬ ಜಟಿಲವಾಗಿರುವ ರೀತಿಯಲ್ಲಿ ನಾನು ಹೇಳ್ತಾ ಇರೋದು ಅಂತ ಅನಿಸುತ್ತೆ. ಇದನ್ನು ಲೇ ಮ್ಯಾನ್ ಭಾಷೆಯಲ್ಲಿ ಹೇಳ್ಬಿಡ್ತೀನಿ. ಏನು, ನರೇಂದ್ರ ಮೋದಿಯವರು ಇನ್ನು ಮುಂದೆ ಈ ದೇಶದಲ್ಲಿ ವಿಪಕ್ಷ ಅನ್ನೋದು ಇರೋದಿಲ್ಲ, ಆ ರೀತಿಯದಾದಂಥ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಬೆಳಿಗ್ಗೆ ಬೆಳಗ್ಗೆ ಇದಕ್ಕಿಂತ ಶುಭ ಸುದ್ದಿಯನ್ನು ನಮಗಿನ್ನೇನು ಹೇಳಕ್ಕೆ ಸಾಧ್ಯ ನನಗೆ ಹೇಳ್ರಿ ದಯವಿಟ್ಟು. ಒಂದು ಕಾಲಕ್ಕೆ ನರೇಂದ್ರ ಮೋದಿ ತೀರಾ ಗಲಾಟೆ ಮಾಡಿದ ಸಂದರ್ಭದಲ್ಲಿ ಕೇವಲ ಸಭಾತ್ಯಾಗ ಮಾಡಿದರೆ ಯಾರಿಗೂ ಬೇಜಾರಾಗೋದಿಲ್ಲ, ಬಾವಿಗೆ ಇಳಿದು ಧಿಕ್ಕಾರ ಕೂಗಿದ್ರೆ ಬೇಜಾರಾಗೋದಿಲ್ಲ. ಇಡೀ ವಾತಾವರಣದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿದಾಗ ಮನುಷ್ಯನಿಗೆ ಯಾವಾಗಲೂ ಹತಾಶ ಭಾವನೆ ಬರುತ್ತೆ. ಅವತ್ತು ನರೇಂದ್ರ ಮೋದಿ ಒಂದು ಮಾತನ್ನು ಹೇಳಿದರು. ಪ್ರಧಾನಮಂತ್ರಿಯಾಗಿದ್ದ ಸಂದರ್ಭದಲ್ಲಿಯೇ ನಡೆದ ಘಟನೆ ಇದು. ಒಂದು ದಿವಸ ಬರುತ್ತೆ, ಅವತ್ತಿನ ದಿವಸ ಸಂಸತ್ತಿನಲ್ಲಿ ವಿಪಕ್ಷದವರೇ ಇರೋದಿಲ್ಲ, ಅಂಥ ಕಾಲಘಟ್ಟ ಬಂದರೂ ಬರಬಹುದು ಅಂತ ಹೇಳಿದರು.
ಈಗ ಮೊನ್ನೆ ವಿಪಕ್ಷದವರು ವಿದೇಶ ಪ್ರವಾಸ ಮೂವತ್ತ್ಮೂರು ದೇಶಕ್ಕೆ ಹೋಗಿ ಸರ್ಕಾರದ ಪರವಾಗಿ ಮಾತನಾಡಿದ್ದು ಬಂದದ್ದು ನೋಡಿದ ಮೇಲೆ ನನಗೆ ನರೇಂದ್ರ ಮೋದಿ ಎಷ್ಟು ದೂರದಲ್ಲಿ ಆಲೋಚನೆ ಮಾಡಿದ್ದಾರೆ ಅಂತ ಅವತ್ತನಿಸ್ತು. ಈಗ ಯಾವ ರೀತಿ ವಿಪಕ್ಷದವ್ರನ್ನ ಹೈಜಾಕ್ ಮಾಡ್ತಾ ಇದ್ದಾರೆ ಅಂತಂದರೆ, ತಬ್ಬಿಬ್ಬಾಗುವ ಸರದಿ ಈಗ ಕಾಂಗ್ರೆಸ್ಗಂತ, ತಬ್ಬಿಬ್ಬಾಗುವ ಸರದಿ ಈಗ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಮುತ್ಯ, RahulGandhi, ಪಿಂಕಿ, ಕರಟಕ ದಮನಕಗಳು, ಖೇಡಾಗಳು, ಇವರೆಲ್ಲ ಈಗ ತಲೆ ಪರಚ್ಕೊಂಡು ಕೂದಲು ಪರಚ್ಕೊಂಡು ರಸ್ತೆನಲ್ಲಿ ನಿಂತು ಕಿರ್ಚಾಡುವ ಸ್ಥಿತಿಗೆ ಬಂದ್ಬಿಡ್ತಾರೆ. ಇದನ್ನು ಹೇಳಿದ್ಯಾರು? ನರೇಂದ್ರ ಮೋದಿ ಇದನ್ನ ಅನೌನ್ಸ್ ಮಾಡಲಿಲ್ಲ, ಅಮಿತ್ ಶಾ ಹೇಳಲಿಲ್ಲ. ಇದನ್ನು OmprakashBirla ಅವರು ಮುಂಬೈನ ಒಂದು ಸಭೆಯ ಸಂದರ್ಭದಲ್ಲಿ ಹತ್ತು ನಿಮಿಷ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ಇದೇ ರೀತಿಯ ವ್ಯವಸ್ಥೆ ಹಲವು ವಿದೇಶಗಳಲ್ಲಿಯೂ ಕೂಡ ಇದ್ದಾವೆ, ಹಾಗೆ ಭಾರತದಲ್ಲಿ ಇರಲಿ ಅಂತ ಬೇರೆ ಬೇರೆ ಕಾಂಗ್ರೆಸ್ ಮೆನ್ಗಳು ಹೇಳ್ತಾ ಇದ್ದರು. ಅದಕ್ಕೆ ಅನುಗುಣವಾಗಿ ನಮ್ಮ ರಾಷ್ಟ್ರದಲ್ಲಿ ಕೂಡ ನಮ್ಮ ಸರ್ಕಾರದಿಂದ ಇಂಥದ್ದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಾನು ಬರುವಂಥ ಮಳೆಗಾಲದ ಸೆಷನ್ ಏನಿದೆಯಲ್ಲ, ಈಗ ಮಾನ್ಸೂನ್ ಸೆಷನ್ ಶುರು ಆಗುತ್ತೆ. ಮೊನ್ನೆ ಕಿರಣ್ ರಿಜಿಜು ಅವರು ಅನೌನ್ಸ್ ಮಾಡಿದರು, ಜುಲೈ ಇಪ್ಪತ್ತೊಂದರಿಂದ ಆಗಸ್ಟ್ ಹನ್ನೆರಡರವರೆಗೂ ಈ ಬಾರಿಯ ಮಳೆಗಾಲದ ಅಧಿವೇಶನ ನಡೀತಾ ಇದೆ. ಇಷ್ಟು ವರ್ಷವೂ ಕೂಡ ಕಳೆದ ಹನ್ನೊಂದು ವರ್ಷಗಳಲ್ಲಿ ಯಾವ ಮಳೆಗಾಲದ ಅಧಿವೇಶನವೂ ಕೂಡ ಯಶಸ್ಸಾಗಲಾರದ ಹಾಗೆ ವಿಪಕ್ಷದವರು ಇನ್ನಿಲ್ಲದ ಹಾಗೆ ಒಂದಿಲ್ಲ ಒಂದು ಟೂಲ್ ಕಿಟ್ ಹಿಡ್ಕೊಂಡು ಸರ್ಕಾರವನ್ನು ಇಕ್ಕಳಲ್ಲಿ ಸಂದಿಗ್ಧತೆಯಲ್ಲಿ ಸಿಲುಕಿಸಿದ್ದುಂಟು. ಆದರೆ ಈ ಬಾರಿಯ ವಾತಾವರಣ ಬದಲಾಗುವ ಸನ್ನಿವೇಶ ನನಗಂತೂ ಕಾಣಿಸ್ತಾ ಇದೆ. ವಿಪಕ್ಷದವರು ವಿಪಕ್ಷದವರೇ, ಅವರೆಂದೂ ಆಡಳಿತ ಪಕ್ಷದವರಾಗೋದಿಲ್ಲ, ಅದು ಬೇರೆ ವಿಚಾರ. ಆದರೆ ಒಂದು ಮೃದು ಧೋರಣೆ, ಒಂದು ಸರ್ಕಾರದ ಪರವಾಗಿ ಭಾಗವಹಿಸುವಂಥ ಮನಸ್ಥಿತಿ ಮತ್ತು ಸರ್ಕಾರಕ್ಕೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಸಂವೇದನಾಶೀಲತೆ, ಸಮಾಜಮುಖಿ ಮನಸ್ಥಿತಿ, ಇದು ನಿಧಾನಕ್ಕೆ ಬರುವ ಲಕ್ಷಣಗಳಂತೂ ಕಾಣಿಸ್ತಾ ಇದ್ದಾವೆ. ಈ ParliamentaryFriendshipGroup ಇದೆಯಲ್ಲ, ಇದರ ನೇತೃತ್ವವನ್ನು ಯಾರಿಗೆ ಕೊಡ್ತಾರೆ? ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ, ಊಹಿಸ್ಕೊಳ್ಳಿ. ಅದು ಅಗೇನ್ ShashiTharoor ಅವ್ರಿಗೆ ಈ ಜವಾಬ್ದಾರಿಯನ್ನು ಕೊಡಲಿದ್ದಾರೆ. ಮೊದಲು ಓಂ ಬಿರ್ಲಾದವರು ಎಲ್ಲ ಪಕ್ಷ, ಓಂ ಬಿರ್ಲಾ ಅವರು ಎಲ್ಲ ಪಕ್ಷದವರು ಕರೀತಾರೆ, ಪಕ್ಷದ ಅಧ್ಯಕ್ಷರು ಕಾರ್ಯದರ್ಶಿ ಯಾರು ಕರೆದು ನಿಮ್ಮ ಪಕ್ಷದಿಂದ ಯಾರನ್ನ ನಮ್ಗೆ ಕೊಡ್ತೀರಿ ಈ ಗ್ರೂಪ್ಗೆ ಅಂತ ಕೇಳ್ತಾರೆ. ಅವರು ಯೋಗ್ಯರನ್ನು ಕೊಡಬೇಕು. ಕಾಂಗ್ರೆಸ್ಸು ಕಳೆದ ಬಾರಿ ಕೊಟ್ಟಾಗ ಕೊಟ್ಟರೆ ಅವ್ರನ್ನೆಲ್ಲರನ್ನು ತಿರಸ್ಕಾರ ಮಾಡಲಾಗತ್ತೆ. ತಮ್ಮ ಆಯ್ಕೆ ಯಾವುದಿದೆ ಆ ಆಯ್ಕೆಯ ಪ್ರಕಾರ ಅವ್ರನ್ನ ಸೆಲೆಕ್ಟ್ ಮಾಡಲಾಗತ್ತೆ. ನೋಡಿ, ShashiTharoor ಅವರ ಹೆಸರನ್ನೇ ಉಲ್ಲೇಖ ಮಾಡಿರಲಿಲ್ಲ ಕಾಂಗ್ರೆಸ್ನವರು. ಎಂಥ ವಿಚಿತ್ರ ನೋಡಿ. ಅವರ ನಾಲ್ಕಕ್ಕೆ ನಾಲ್ಕೂ ಆಯ್ಕೆಗಳು ಕೂಡ ತಿರಸ್ಕಾರಗೊಂಡವು. ಯಾಕೆಂದರೆ ನಾಲ್ಕೂ ಜನ ಪಾತ್ರರಾಗಿರಲಿಲ್ಲ, ಯೋಗ್ಯರಾಗಿರಲಿಲ್ಲ. ShashiTharoor ಹೋಗಿದ್ದರಿಂದಾಗಿ ಭಾರತದ ಘನತೆ ಹೆಚ್ಚಾಯಿತು. ನರೇಂದ್ರ ಮೋದಿಯ ಘನತೆ ಅಲ್ಲ, ದೇಶದ ಘನತೆ ಹೆಚ್ಚಾಯಿತು. ಆ ದೇಶದ ಸಂಸದರ ನಡವಳಿಕೆ, ಅವರ ಭಾಷೆ, ಅವರ ಸಂಯಮ, ಅವರ ನಡತೆ, ಇವೆಲ್ಲದರ ಮೇಲೆ ದೇಶ ಹೇಗಿದೆ ಅನ್ನೋದು ಒಂದು ಕಲ್ಪನೆಗೆ ಬರ್ತದೆ ಯಾವುದೇ ದೇಶಕ್ಕೆ ಹೋದ ಸಂದರ್ಭದಲ್ಲಿ. ಇವರು ಯಾರ್ಯಾರನ್ನೂ ಕಳಿಸಿ ಅಂತ ತಮಗಿಷ್ಟ ಬಂದವ್ರನ್ನ ಚಮಚಗಳ ಲಿಸ್ಟ್ ಕಳಿಸಿದರೆ ನರೇಂದ್ರ ಮೋದಿ ಅದು ಹೇಗೆ ದೇಶವನ್ನು ಪ್ರತಿನಿಧಿಸಲಿಕ್ಕೆ ಅಂಥ ವ್ಯಕ್ತಿಗಳನ್ನ ಕಳಿಸ್ತಾರೆ, ನೀವೇ ಹೇಳಿಬಿಡಿ ನೋಡೋಣ. ಅದಕ್ಕೆ ಈ ಬಾರಿ ಅಂಥದ್ದೊಂದು ಜವಾಬ್ದಾರಿಯನ್ನು ಬಹುಶಃ ShashiTharoor ಅವರಿಗೆ ಕೊಡೋ ಸಾಧ್ಯತೆ ಇದೆ. ಹಾಗಾದರೆ ಇದರ ಜವಾಬ್ದಾರಿಯನ್ನು ಇವರು ಜಾಗತಿಕ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳ ಜೊತೆ ಸಮನ್ವಯವನ್ನು ಮಾಡ್ತಾರೆ, ದೇಶದ ಯೋಜನೆಗಳ ಅನುಷ್ಠಾನದ ಬಗ್ಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸ್ತಾರೆ, ಸಂಸತ್ತಿನ ಅಧಿವೇಶನದಲ್ಲಿ ಪಾಲ್ಗೊಂಡು ಅದರ ಕುರಿತಾಗಿ ಚರ್ಚೆಯಲ್ಲಿ ಪಾಲ್ಗೊಳ್ತಾರೆ. ಅದಕ್ಕಿಂತ ಮುಂಚೆ ಇದು ಥಿಂಕ್ ಟ್ಯಾಂಕ್ ರೀತಿಯಲ್ಲಿ ಸರ್ಕಾರದ ಭಾಗವಾಗಿ ಕೆಲಸ ಮಾಡುತ್ತೆ. ಇವರಿಗೆಲ್ಲ ಸಂವಿಧಾನಾತ್ಮಕವಾದ ಹುದ್ದೆಗಳಿರ್ತವೆ. ನೋಡಿ, ಹೈಜಾಕ್ ಮಾಡೋದು ಅಂದರೆ ಇದಕ್ಕಿಂತ ಅದ್ಭುತವಾದ ಹೈಜಾಕ್ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ಆತ ವಿಪಕ್ ವಿಪಕ್ಷದ ಸಂಸತ್ ಸದಸ್ಯನಾಗಿರ್ತಾನೆ ಒಬ್ಬ ವ್ಯಕ್ತಿ. ಆತನಿಗೆ ಸಂವಿಧಾನಾತ್ಮಕವಾಗಿ ಒಂದು ಹುದ್ದೆಯನ್ನು ತೋರಿಸಿ ಅವನಿಗೆ ಎಲ್ಲ ರೀತಿಯದಾದಂಥ ಫೆಸಿಲಿಟಿಗೆ ಸೌಲಭ್ಯಗಳನ್ನು ಕೊಡಲಾಗತ್ತೆ. ಆತನಿಗೆ ಕಾರಿರುತ್ತೆ, ಆತನಿಗೆ ಬಂಗ್ಲೆ ಕೊಡಲಾಗತ್ತೆ. ಈಗಲೂ ಸಂಸತ್ ಸದಸ್ಯರಿಗಿರ್ತವೆ. ಅದನ್ನು ಮೀರಿದ ಸವಲತ್ತುಗಳು ಸೌಲಭ್ಯಗಳು ಲಭ್ಯ ಆಗ್ತವೆ. ಕ್ಯಾಬಿನೆಟ್ ರ್ಯಾಂಕ್ ಬಹುಶಃ ನಾನು ತಿಳಿದ ಮಟ್ಟಿಗೆ ShashiTharoor ಅವ್ರಿಗೆ ಕ್ಯಾಬಿನೆಟ್ ರ್ಯಾಂಕಿನ ಜವಾಬ್ದಾರಿಯನ್ನು ಕೊಡಲಾಗ್ತದೆ. ಈ ಮೂಲಕ ಅವರು ಹೇಗಿರ್ತಾರೆ ಅಂದರೆ ಒಂದು ರೀತಿಯ ವಿದೇಶಾಂಗ ಸಚಿವರ ರೀತಿಯಲ್ಲಿ ಆ ಮಟ್ಟಿಗೆ ಹೋಗದೆ ಹೋದರೂ ಆ ರೀತಿಯದಾದಂಥ ಪರ್ಯಾಯವಾಗಿ ಸರ್ಕಾರಕ್ಕೆ ಪೂರಕವಾದಂಥ ಸ್ಥಾನಮಾನವನ್ನು ಕಲ್ಪಿಸಲಾಗತ್ತೆ. ಈಗ ಭೇದಿ ಯಾರಿಗೆ ಶುರುವಾಗತ್ತೆ ದಯವಿಟ್ಟು ನನಗೆ ಹೇಳ್ಬೇಕು ನೀವು. RahulGandhi ಅವ್ರಿಗೆ ಜಾಸ್ತಿ ಆಗತ್ತಾ ಅಥವಾ ಗಂಗಾರಾಮ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದಿರುವಂಥ ಅಧಿನಾಯಕಿ ಅನ್ನುವಂಥ ಅಭಿದಾನಕ್ಕೆ ಪಾತ್ರರಾಗಿರುವಂಥ ಸೋನಿಯಾ ಗಾಂಧಿ ಅವ್ರಿಗ, ಅಥವಾ ದಿಕ್ಕು ದೇಶ ಇಲ್ಲದೆ ಓಡಾಡ್ತಾ ಇರುವಂಥ ಪಿಂಕಿಗ ಅಂತ ದಯವಿಟ್ಟು ನನಗೆ ಹೇಳಬೇಕು. ಇನ್ನು ಎರಡನೇ ವಿಚಾರವನ್ನು ಹೇಳ್ತೇನೆ ಬೆಳಗ್ಗೆ. ಏನು, ಶೇಖರ್ ಯಾದವ್ ಮತ್ತು ಯಶವಂತ್ ವರ್ಮಾ ಅವರ ಪ್ರಕರಣ. ಅದನ್ನು ಈ ಬಾರಿಯ ಮಳೆಗಾಲದ ಅಧಿವೇಶನದಲ್ಲಿ ಮಹಾಭಿಯೋಗಕ್ಕೆ ತರಬೇಕು ಅಂತ ಕಪಿಲ್ ಸಿಬಲ್ ಅವರು ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಪಿಲ್ ಸಿಬಲ್ ಅವರ ನಡೆ ಏನಪ್ಪ ಅಂತಂದರೆ, ಯಶವಂತ್ ವರ್ಮಾ ಅವರಿಗೆ ಮಹಾಭಿಯೋಗದಲ್ಲಿ ಸೇರಿಸಬಾರ್ದು, ಈತನಿಗೆ ಶೇಖರ್ ಯಾದವ್ಗೆ ವಾಗ್ದಂಡನೆ ಆಗಬೇಕು, ಇಂಪೀಚ್ಮೆಂಟ್ ಆಗಬೇಕು. ಹೆಂಗಿದೆ ನೋಡಿ, ಆತ ಮಾಡಿದ ತಪ್ಪೇನು? ಆತ ವಿಶ್ವ ಹಿಂದೂ ಪರಿಷತ್ ಸಮಾರಂಭದಲ್ಲಿ ಕಟುಮುಲ್ಲ ಅನ್ನುವಂಥ ಶಬ್ದವನ್ನು ಬಳಸಿದ್ರಂತೆ, ಅದು ಅಸಂವಿಧಾನಿಕ ಅಂತೆ. ಆತ ಪೀಠದಲ್ಲಿ ಕೂತು ಮಾತಾಡಿದ್ದಲ್ಲ JusticeShekharYadav ಅವರು, ಆನರೇಬಲ್ ಜಸ್ಟಿಸು ಪೀಠದಲ್ಲಿ ಕೂತು ಯಾರನ್ನೋ ಕಮೆಂಟ್ ಮಾಡಿದ್ದಲ್ಲ, ತಾವು ಪರಭಾರೆಯಾಗಿ ಪ್ರತ್ಯೇಕವಾಗಿ ಹೋಗಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಈ ದೇಶದ ಬಹುಸಂಖ್ಯಾತ ಜನರ ಧ್ವನಿಗೂ ಬೆಲೆ ಬರಬೇಕು, ಅದೇ ಕಾನೂನು ಅದೇ ಸಂವಿಧಾನ, ಬಹುಸಂಖ್ಯಾತರ ಧ್ವನಿಯಾಗುವುದೇ ಸಂವಿಧಾನ ಅಂತ ಹೇಳಿದರು. ಏನು ತಪ್ಪಿದೆ ಸ್ವಾಮಿ ಹೇಳಿದ್ರಲ್ಲಿ? ಈಗ ಎರಡನ್ನೂ ಒಂದೇ ತಕ್ಕಡಿಲಿ ಇಡ್ಲಾಕ್ ಇಡ್ಲಾಗ್ತಾ ಇದೆ. ಎಡಚರ್ ಏನು ಹೇಳ್ತಾ ಇದ್ದಾರೆ, ಶೇಖರ್ ಯಾದವ್ ಅವರು ಕೂಡ ಮಹಾಭಿಯೋಗದಲ್ಲಿರಬೇಕು ಅಂತ ಅವ್ರು ಹೇಳ್ತಾರೆ. ಇನ್ನೊಬ್ಬ ಭ್ರಷ್ಟಾತಿ ಭ್ರಷ್ಟ, ಆತನ ವರದಿ ಕೂಡ ಲೀಕ್ ಆಗಿದೆ, ಯಶವಂತ್ ವರ್ಮ, ಆತ ಮತ್ತು ಇಬ್ಬರದು ಮಹಾಭಿಯೋಗ ಆಗಬೇಕು ಅಂತ ಒಂದಿಷ್ಟು ಜನ ಹೇಳ್ತಾರೆ. ಇನ್ನು ಕಪಿಲ್ ಸಿಬಲ್ ಜೊತೆ ಇನ್ನೊಬ್ರು ಇದಾರಲ್ಲ, ಅಭಿಷೇಕ್ ಮನು ಸಿಂಘ್ವಿ, ಅಭಿಷೇ ಅಭಿಷೇಕ್ ಮನು ಸಿಂಘ್ವಿ ಅವ್ರದ್ದು ವ್ಯತಿರಿಕ್ತವಾದಂಥ ಹೇಳಿಕೆ ಇದೆ. ಇಲ್ಲ, ಇವ್ರನ್ನ ನಾವು ಹಣಿಯಲೇಬೇಕು ಅಂತ ಅವ್ರ ಧೋರಣೆ ಇದೆ. ಯಶವಂತ್ ವರ್ಮನ ಹಣಿಯಲೇಬೇಕು, ಯಾದವನ್ನ ಹಣಿಯಲೇಬೇಕು ಅಂತ ಕಪಿಲ್ ಸಿಬಲ್ ಓಡಾಡ್ತಾ ಇದ್ದಾರೆ. ನೋಡಿ, ಇವರು ಎರಡೆರಡು ಪಾತ್ರ, ಮೂರು ಪಾತ್ರ ವಹಿಸ್ತಾರೆ ಇವರು. ನಾನು ನಿಮ್ಗೆ ಈಗಾಗಲೇ ಭಾಳ ಸಲ ಹೇಳ್ಬಿಟ್ಟಿದ್ದೀನಿ. ಇವರು ಒಂದು ಸಂಸತ್ ಸದಸ್ಯರಾಗಿರಲಿ, ರಾಜ್ಯಸಭಾ ಸದಸ್ಯರಾಗಲಿ, ನಮ್ಮ ಅಭ್ಯಂತರ ಇಲ್ಲ. ನೀವು ವಕೀಲರಾಗಿಯೂ ಇರ್ತೀರಿ, ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು ಆಗ್ತೀರಿ, ರಾಜ್ಯಸಭಾ ಸದಸ್ಯರು ಆಗ್ತೀರಿ, ಯೂಟ್ಯೂಬ್ ಚಾನಲನ್ನು ನಡೆಸ್ತೀರಿ. ಯಾವುದಾದ್ರೂ ಒಂದು ಮಾಡಿ ಸ್ವಾಮಿ, ಒಂದಕ್ಕೆ ನಿಯತ್ತಾಗಿ ಅದಕ್ಕೆ ನಿಷ್ಠೆಯನ್ನು ನಡ್ಕೊಳ್ಳಿ. ಎಷ್ಟು ಅಂತ ಛದ್ಮವೇಷ ಹಾಕ್ಕೊಂಡು ಜೀವನ ಮಾಡ್ತೀರಿ? ಹಾಗಂತಂದರೆ ಡಿ ವೈ ಚಂದ್ರಚೂಡ್ ಅವರು ಗಣಪತಿ ಆರತಿ ಮಾಡಲಿಕ್ಕೆ ನರೇಂದ್ರ ಮೋದಿ ಕರೆಸಿದ್ರು ಮನೆಗೆ, ಇವರಿಬ್ಬರು ಸೇರಿದ್ದು ಹೇಗೆ? ಅದನ್ನು ನೀವು ಒಪ್ತೀರಾ? ಆವಾಗ ನಿಮ್ಮ ಮಹಾಭಿಯೋಗ ಮಾಡಬೇಕು ಅಂತ ಅನ್ನಿಸ್ತಿಲ್ವಾ? ಒಬ್ಬ ಜಸ್ಟಿಸ್ಸು, ಅದು ಚೀಫ್ ಜಸ್ಟಿಸ್ಸು, ಪ್ರಧಾನಮಂತ್ರಿ ಜೊತೆ ಮಿಲಾಪಿ ಆಗಿದ್ರು, ಮಾಡಬೇಕಾಗಿತ್ತು, ನೋಡ್ಬೇಕಾಗಿತ್ತು, ತಾಕತ್ತಿದ್ರೆ ಮಾಡಿ ತೋರಿಸ್ಬೇಕಾಗಿತ್ತು. ಆವಾಗ ಸುಮ್ಮನಿದ್ರೆ ನಿಮ್ಮ ಆಸ್ತಿ ವಹಿವಾಟು ಎಲ್ಲವನ್ನ ಕ ಮುಚ್ಚಿದ ಲಕೋಟೆಯಲ್ಲಿ ಕೊಡುವಂತ ಡಿ ವೈ ಚಂದ್ರಚೂಡ್ ಹೇಳಿದರು. ಅದಾದ್ಮೇಲೆ ಸಂಜೀವ್ ಖನ್ನಾ ಬಂದಮೇಲೆ ಹೇಳಿದರು, ಇಲ್ಲ ಅದನ್ನೆಲ್ಲ ವೆಬ್ಸೈಟಲ್ಲಿ ಹಾಕ್ತೀವಿ ಅಂದರು. ಈಗಿರುವಂಥ ಚೀಫ್ ಜಸ್ಟಿಸು ಲಂಡನ್ನಿನಲ್ಲಿದ್ದರು, ಬಿ ಆರ್ ಗವಾಯಿ ಅವರು, honourable chief justice B R Gavai ಅವ್ರು ಹೇಳಿದರು, ಆದ್ಯತೆ ಇಲ್ಲದೆ ಇಬ್ಬರು ಜಡ್ಜ್ಗಳನ್ನು ನೇಮಕಾತಿ ಮಾಡಿದರು ರಾಜಕಾರಣಿಗಳು, ಭ್ರಷ್ಟಾತಿ ಭ್ರಷ್ಟ ರಾಜಕಾರಣಿಗಳ ಕೈಗೆ ಜಡ್ಜ್ಗಳ ನೇಮಕಾತಿ ಕೊಡಲಿಕ್ಕೆ ಆಗತ್ತಾ ಅಂತ ಪ್ರಶ್ನೆಯನ್ನು ಕೇಳಿದರು. ನೋಡಿ ಹೆಂಗಿದೆ. ಹಾಗಾದರೆ ಜ್ಯೇಷ್ಠತೆ ಇಲ್ಲದೆ ನೀವು ನೇಮಕಾತಿ ಮಾಡ್ತಿರಲ್ಲ ನಿಮ್ಮ ಕೊಲೇಜಿಯಮಲ್ಲಿ, ಅದು ಓಕೆನಾ? ಅದು ಮಾಡಬಹುದಾ? ಇನ್ನೊಂದು ಮಾತನ್ನು ಹೇಳಿದ್ರು ಅವರು, ಈ ನ್ಯಾಯಾಂಗ ಮಾಡುವ ಕೆಲಸವನ್ನು ಕಾರ್ಯಾಂಗ ಮಾಡುವುದನ್ನು ನಾನು ಸಹಿಸೋದಿಲ್ಲ, ಆದ್ದರಿಂದ ಜೆ ಸಿ ಬಿ ಬಳಕೆಯನ್ನು ನಾನು ನಿಷೇಧಿಸಿದ್ದೇನೆ ಅಂತ ಹೇಳಿದರು. ಅವ್ರು ಹೇಳಿದ್ದೇನು ನಡೆದಿಲ್ಲ. ಈಗ ಉತ್ತರ ಪ್ರದೇಶದಲ್ಲಿ ಬೆಳಿಗ್ಗೆ ಎದ್ರೆ ಮಸೀದಿ ಕೆಡವುತ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್, ಬೇರೆ ವಿಚಾರ. ಒಂದು ಕಟ್ಟಡ ಕೆಡವುವ ಜ ಜವಾಬ್ದಾರಿ ಇರೋದು ಒಂದು ಮುನ್ಸಿಪಲ್ ಕಾರ್ಪೊರೇಷನ್ಗೆ, ಅಲ್ಲಿಯ ಸರ್ಕಾರಕ್ಕೆ. ಅವ್ರು ಮಾಡ್ತಾರೆ ಅನಧಿಕೃತ ಕಟ್ಟಡಗಳು ಕೆಡವ ಕೆಲಸ. ನ್ಯಾಯಾಂಗ ಮಾಡೋ ಕೆಲಸನ ಅದು. ನ್ಯಾಯಾಂಗ ಮಾಡುವ ಕೆಲಸವನ್ನು ಕಾರ್ಯಾಂಗ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನಾವು ಜೆ ಸಿ ಬಿ ಬಳಕೆಯನ್ನು ನಿಷೇಧಿಸಿದ್ದೇವೆ, ಅದಕ್ಕೆ ತಡೆಯನ್ನು ನೀಡಿದ್ದೇವೆ ಅಂತ ಆನರೇಬಲ್ ಚೀಫ್ ಜಸ್ಟಿಸ್ ಲಂಡನ್ನಲ್ಲಿ ಹೇಳಿದರು. ಇವರು ಏನು ಬೇಕಾದರೂ ಎಲ್ಲಿ ಏನು ಬೇಕಾದರೂ ಮಾತಾಡಬಹುದು, ಆದರೆ ಪಾಪ ಈ JusticeShekharYadav ಹಿಂದೂಗಳ ಪರವಾಗಿ ಮಾತಾಡಿದ್ದು ತಪ್ಪು. ಎರಡನ್ನು ಒಂದೇ ತಕ್ಕಡಿಯಲ್ಲಿಟ್ಟು ನೋಡುವ ಪ್ರಯತ್ನ ನಡೀತಾ ಇದೆ. ಏನಾಗತ್ತೆ ಮಳೆಗಾಲದ ಅಧಿವೇಶನದಲ್ಲಿ ನೋಡೋಣ. ನನಗೆ ಭಾಳ ಸಂತೋಷ ಆಗಿದ್ದೆ ಏನಂದ್ರೆ, ಬೆಳಂ ಬೆಳಗ್ಗೆ ಈ ರೀತಿ ಒಂದು ಫ್ರೆಂಡ್ಶಿಪ್ ಗ್ರೂಪ್ ಅಂತ ಮಾಡುವ ಮೂಲಕ ಗಾಂಧಿ ಕುಟುಂಬಕ್ಕೆ ಈ ರೀತಿ ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದಾರಲ್ಲ ನರೇಂದ್ರ ಮೋದಿ, ಅದ್ರ ಬಗ್ಗೆ ಒಂಚೂರು ಕಳವಳ ಆಗ್ತಾ ಇದೆ. ಸ್ವಾಭಾವಿಕವಾಗಿ ಆಗಬೇಕಾಗಿದ್ದೆ ಅಲ್ವಾ, ಯಾವುದನ್ನು ನಿರೀಕ್ಷೆ ಮಾಡ್ತಾ ಇದ್ವಿ ಅದು ಆಗತ್ತೆ. ಮತ್ತು ನರೇಂದ್ರ ಮೋದಿ ಅವರು ಯಾವ ರೀತಿ ಹೈಜಾಕ್ ಮಾಡ್ತಾರೆ ಅಂತ ಭಾಳ ಮೊದಲಿಂದ ಹೇಳ್ಕೊಂಡು ಬಂದಿದ್ದೀನಿ. ನಾವು ಯಾವುದನ್ನು ನಿರೀಕ್ಷೆಯೇ ಮಾಡೋದಿಲ್ವ, ಆ ಕೆಲಸವನ್ನು ನರೇಂದ್ರ ಮೋದಿ ಮಾಡಿರ್ತಾರೆ. ಹಾಗೆ ಮಾಡಿದ ಮೇಲೆ ಹೌದಾ ಹಿಂಗಾಗೋಯ್ತಾ ಅಂತ ನಾವು ಒಂದೋ ಅಚ್ಚರಿ ಪಟ್ಬಿಡ್ತೀವಿ, ದಿಗ್ಮೂಢರಾಗ್ತೀವಿ, ಏನು ಹೀಗೆಲ್ಲ ಆಗ್ಲಿಕ್ಕೆ ಸಾಧ್ಯನಾ, ಹೀಗೂ ಮಾಡ್ಬಹುದಾ ಅಂತ ನಮಗನ್ಸತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಬೆಳ್ಳಂಬೆಳಗ್ಗೆ ಹೆಚ್ಚು ಸಮಯ ತಗೊಂಡೆ ಅಂತ ಅನಿಸತ್ತೆ, ಖುಷಿಯಲ್ಲಿ ಹೇಳಿದಂಥ ಕೆಲವು ಮಾತುಗಳು. ಮತ್ತೆ ಹೊಸ ವಿಷಯದೊಂದಿಗೆ ಮಧ್ಯಾಹ್ನ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.